Welcome back to my YouTube channel. ತುಂಬಾ ದಿನದ ನಂತರ ನಾನು ನಮ್ಮಮ್ಮ ಲಾಗ್ ಮಾಡ್ತಾ ಇದ್ದೀವಿ.
Congratulation brother.
S S S S S S.
ಆ ಟೈಮ್ ಪೀರಿಯಡ್ ಅಲ್ಲಿ ಒಂದು ಗ್ಯಾಪ್ ಬಿಡ್ತಾರಲ್ಲ, ತಲೆ ಕೆಟ್ಟೋತತೆ. ಆದ್ರೂ ನಮ್ಮಮ್ಮ ಈಗ ನಾನು ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ಬಾಯಿಗೆ ಬಂದಂಗೆ ಬೈತಾರೆ. ಅವ್ರ ಕಾಲೇಜ್ ಲೈಫು, ಅವ್ರ ಸ್ಟೂಡೆಂಟ್ ಆಗಿದ್ದಂಗೆ ಹೆಂಗಿದ್ರು, ಹೆಂಗ್ ಹೋಗ್ತಾ ಇದ್ರು ಅದನ್ನ ಕೇಳೋಣ ಅಂತ ಇವತ್ತು ಒಂದು ಲಾಗ್ ಮಾಡೋಣ ಅಂತ ಬಂದೆ. ಅಮ್ಮ, ನೀ ಯಾವ ಸ್ಕೂಲಲ್ಲಮ್ಮ ಓದಿದ್ದು?
ನಾನು ಹಳ್ಳಿನಲ್ಲಿ ಕ
ಜೋರಾಗಿ ಮಾತಾಡಮ್ಮ.
ನಾನು ಹಳ್ಳಿನಲ್ಲಿ ಸ್ಕೂಲ್ ಹೆಸರೇ ಗೊತ್ತಿಲ್ಲ.
ಸ್ಕೂಲ್ ಹೆಸ್ರೇ?
ಪದವಿ
ಪದವಿ ಪೂರ್ವ ಅಲ್ಲ, ಸರ್ಕಾರ ಸರ್ಕಾರಿ ಪದವಿ ಪೂರ್ವ ಪದವಿ ಪೂರ್ವ ಅಲ್ವಾ? ಪಿ ಯು ಪದವಿ ಪೂರ್ವ ಅಂದ್ರೆ ಯಾವ್ದೋ ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ರು, ಗೌರ್ಮೆಂಟ್ ಸ್ಕೂಲಲ್ಲಿ ಓದಿದ್ರು.
ಅಂದರೆ ಪ್ರೌಢಶಾಲೆ.
ಯಾವ ಯಾವ ಊರಲ್ಲಿ?
ಸೆಟ್ಟಳ್ಳಿ, ಕೇಶ್ ಕರಟ್ಕೆ ಸೆಟ್ಟಳ್ಳಿ.
ಅದು ಎಲ್ಲೈತೆ ಅಂತ ಕ್ವಶನ್ ಹಾಕ್ತಾರೆ ಈಗ. ಅದು ಎಲ್ಲೂ ಇಲ್ಲ, ಅಲ್ಲೇ ಇರುತ್ತೆ. ಕೆ ಎಂ ದೊಡ್ಡ
ನಾವು ಹೋಗ್ಬೇಕಷ್ಟೆ, ನಾವು ಹೋಗ್ಬೇಕಷ್ಟೆ.
ಕೆ ಎಂ ದೊಡ್ಡ
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ.
ಗ್ಯಾಪ್. ಇದೇ ತರ ನಮ್ಮಮ್ಮ ಯಾವಾಗಲೂ ಗ್ಯಾಪ್ ಕೊಡೋದು. ಕೆ ಎಂ ದೊಡ್ಡಿಲಿ ಕಡ್ಕೆ ಶೆಟ್ಟಳ್ಳಿ ಅಂತ ಒಂದು ಊರಿದೆ, ಅಲ್ಲಿ ಇವರು ಓದಿದ್ದು.
Hanumanth Nagar, Atmalingeshwara near, Settahalli next stop.
ಅವರು ಅಡ್ರೆಸ್ ಯಾಕೆ ಹೇಳ್ಕತ್ತವ್ರೆ ಅಂತ ಅರ್ಥ ಆಯ್ತಾ ಇಲ್ಲ, ಆದ್ರೂ ಹೇಳ್ಕೊಳ್ಳಿ. ಆಮೇಲೆ ಪಿ ಯು ಎಲ್ಲಮ್ಮ ಮತ್ತೆ
P U Bharathi college.
Bharathi college, Bharathi P U ಕಾಲೇಜಲ್ಲಿ ಓದವ್ರು ಇವರು.
ಹ್ಞೂ
ಅದು ಪಿ ಯು ಓದ್ಲಿಲ್ಲ.
ಪಿ ಯು ಓದಿದ್ದೀನಿ, ಓದಿಲ್ಲ ನೀನು ಹೇಳು.
ಅಲ್ಲಿ ಇನ್ನೊಂದು ಕಾಮಿಡಿ ಕೇಳಿ ಈಗ. ಈ ಕಾಮಿಡಿ ಹೇಳು, ಈ ಕಾಮಿಡಿ ಹೇಳು.
ಬಂಕ್ ಹೊಡ್ಕೊಂಡು ಪಿಕ್ಚರ್ ನೋಡಕ್ ಹೋಯ್ತಿದ್ದೋ, ಜೊತೆಲಿ ನಮ್ಮ ಅಣ್ಣನ ಬರ್ತಿದ್ದು. ಬಂಕ್ ಹೊಡ್ಕೊಂಡು ಪಿಕ್ಚರ್ ನೋಡಕ್ ಹೋಯ್ತಿದ್ದೋ, ಜೊತೆಲಿ ನಮ್ಮ ಅಣ್ಣನ ಬರ್ತಿದ್ದು.
ಇವರು ಬಂಕ್ ಕೊಡ್ಕೊಂಡು ಪಿಕ್ಚರ್ಗೆ ಹೋಗ್ತಾರೆ. ನಾವು ಒಂದಿನ ರಜಾ ಹಾಕ್ಬಿಟ್ರೆ ಮನೇಲಿ ಲಬ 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 ಲಬ.
ಬಂಕ್ ಹೊಡ್ದಿಲ್ಲ, ಸ್ಟ್ರೈಕ್ ಅಂತ ಮಾಡಿದಾಗ ಮನೆಗೆ ಹೋಗಕ್ಕೆ ಇನ್ನ ಎರಡು ಗಂಟೆ ಇರ್ತದಲ್ಲ ಅಂದ್ಬಿಟ್ಟು ಪಿಕ್ಚರ್ಗೆ ಹೋಗಿದ್ದು.
ಆ ಕಥೆನೂ ನಿಧಾನಕ್ಕೆ ಕೇಳು. ಆ ಕತೆ ಏನು ಅಂದ್ರೆ ನೀಟಾಗಿ ನಿಧಾನಕ್ಕೆ ಕೇಳ್ಬೇಕು.
ಹತ್ತು ಗಂಟೆಗೆ ಸ್ಟ್ರೈಕ್ ಮಾಡ್ತಾರೆ. ಸ್ಟ್ರೈಕ್ಗೆ ನಾವು ಯಾಕೆ ಹೋಗೋದು?
ಹಂಗಲ್ಲ ಹೇಳೋದು ನಿಧಾನಕ್ಕೆ, ನೀನ್ ಡೈರೆಕ್ಟಾಗಿ ಹೇಳ್ಬಾರ್ದ ಕತೆನ. ಕತೆ ಎಲ್ಲಿಂದ ಸ್ಟಾರ್ಟ್ ಆಗೋದು ಅಂದ್ರೆ, ಇವರು ಇವ್ರ ಫ್ರೆಂಡ್ಸ್ ಎಲ್ಲ ಕಾಲೇಜ್ಗೆ ಹೋಗ್ತಾರೆ. ಕಾಲೇಜು ರಜಾ ಅಂತ ಇವ್ರಿಗೂ ಗೊತ್ತಿಲ್ಲ. ಅಲ್ಲಿ ಸ್ಟ್ರೈಕು ಸ್ಟ್ರೈಕ್ ಮಾಡಿರೋದ್ರಿಂದ ಇವ್ರೇನ್ ಮಾಡ್ತಾರೆ, ಅವ್ರ ಅಣ್ಣ ಕೊಟ್ಟಿದ್ದ ದುಡ್ಡಲ್ಲಿ ಪಿಕ್ಚರ್ ಹೋಗೋಣ ಅಂತ ಪಿಕ್ಚರ್ಗೆ ಹೋಗ್ತಾರೆ. ಈ ಕತೆನ ಅವರ ಬಾಯಲ್ಲೇ ಹೇಳ್ಬೇಕಾಯ್ತು, ನಾನು ಹೇಳ್ತಾ ಇದ್ದೀನಿ. ಅವ್ರ ನಿಧಾನಕ್ಕೆ ಕೇಳಲ್ಲ, ಒಳ್ಳೆ ಅದೇನೋ ಅಂತಾರಲ್ಲ ಹಂಗೆ.
ಪಿಕ್ಚರ್ ಹೋದ, ಪಿಕ್ಚರ್ ಹೋದ್ಮೇಲೆ ನಮ್ಮ ಅಣ್ಣನೇ ಬಂತು.
ತಾಯಿ ಈಗ ಹೇಳ್ತೀನಿ ಈಗ ಹೇಳ್ತೀನಿ ಈಗ ಹೇಳ್ತೀನಿ ಕತೆನ. ಪಿಕ್ಚರ್ಗೆ ಹೋಗವ್ರೆ. ಪಿಕ್ಚರ್ಗೆ ಹೋಗ್ಬಿಟ್ಟು ನಾಲ್ಕು ನಾಲ್ಕು ಜನ ಹುಡುಗಿರಾ,
ನಾಲ್ಕೇನು ಫುಲ್ಲು ಒಂದು ಇಪ್ಪತ್ತು ಜನ.
ಇಪ್ಪತ್ತು ಜನ ಹುಡುಗಿರು ಹೋಗವ್ರೆ. ಇಪ್ಪತ್ತು ಜನ, ಇಪ್ಪತ್ತು ಜನದಲ್ಲಿ ಒಂದು ಐದಾರು ಜನ ನನ್ಗೆ ಗೊತ್ತು, ಈಗಲೂ ಸಿಗ್ತಾರೆ. ಆ ಇಪ್ಪತ್ತು ಜನ ಒಂದು ಲೈನಲ್ಲಿ ಕೂತವ್ರೆ. ನಮ್ಮಮ್ಮ ಟಿಕೆಟ್ ತಗೊಂಡು ತಾಯಿ ಹೋಗಿ ಸೀಟಲ್ಲಿ ಕೂತಿದ್ದಾರೆ. ಅವ್ರ ಅಣ್ಣ ಶಿವರಾಜ್ರವರು ಮುಂದೆನೆ ಕೂತವ್ರೆ. ಅವ್ರಿಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ಇವ್ರು ನೋಡ್ಕೊಂಬಿಟ್ಟವ್ರೆ ಅವ್ರ ಅಣ್ಣನ. ಅವಾಗೇನು ಫೀಲ್ ಆಗ್ಲಿಲ್ವಾ?
ಇಲ್ಲಿ ಬೈತಾರೆ ಅಂತ ಫೀಲ್ ಆಗಿತ್ತು ಮನೆಗೆ ಹೋದ್ಮೇಲೆ.
ನೋಡ್ದ ನಿಮ್ಮಣ್ಣ
ಹ್ಞೂ, ಹಿಂದೆ ಹಿಂದೆ ಕೂತಿತ್ತು.
ನೀನಿರೋದ್ ನೋಡ್ತಾ?
ನಾನಿರೋದು ನೋಡ್ತು, ಮುಂದೆ ಹಬ್ಬ ಐತೆ ಮನೇಲಿ ಅಂತ ಹೋದ.
ಹಿಂದೆ ಅಣ್ಣ, ಮುಂದೆ ಮಾರಿ ಹಬ್ಬ, ಎರಡು ಕಾಯ್ತಾ ಇತ್ತು. ಆಮೇಲೆ ಏನಾಯ್ತು ಮನೆಗೆ ಹೋದ್ಮೇಲೆ?
ಹೋದ್ಮೇಲೆ ಏನು ಮಾತಾಡಲಿಲ್ಲ, ಹೋದೋ ಬಂದ ಅಷ್ಟೇ. ರಜೆ ಇತ್ತು, ಅದಕ್ಕೆ ಹೋಗೈತ್ ಬಿಡು ಅಂತ ಸುಮ್ಮನೆ ಆದರು.
ಇವರಂತ ಅಣ್ಣ ನನ್ಗೆ ಅಮ್ಮ ಆಗ್ಲಿಲ್ಲ. ಅಯ್ಯೋ, ಫಿಲಮ್ಗೆ ಹೋಯ್ತೆ ಅಮ್ಮ, ಫಿಲಮ್ಗೆ ಹೋಯ್ತಾ ಇದೀನಿ ಅಂದ್ರೆ ಪೊರ್ಕೆ ಕಿತ್ತೋಯ್ತವೆ ಅಂತ ಬೇರೆ ಡೈಲಾಗ್ ಹೊಡಿತವೆ.
ನಾವು ಹೋಗ್ಬೇಕು ಅಂತ ಹೋಗಿಲ್ವಲ್ಲ ಅಲ್ಲೇ.
ಆ ನಾವೇನು ಹೋಗ್ಬೇಕು ಅಂತ ಹೋಯ್ತೀವಾ?
ಈಗಿನ ಪಿಕ್ಚರ್ಗೂ ಆಗಿನ ಪಿಕ್ಚರ್ಗೂ ಹೆಂಗದೆ?
ಹಂಗ ಹಂಗೆಲ್ಲ ಬರೋದೇ ಇಲ್ಲ ಈಗ.
ಹಾಂ, ಕ್ಲೈಮೇಟ್ ಹೆಂಗೈತೆ?
ಆಗ ಆಗ ಈಗ ಎಲ್ಲ. ಆ ಆಮೇಲೆ ಹೇಳು, ಅದ್ಯಾರ ಪ್ರಪೋಸ್ ಗಿಪೋಸ್ ಯಾರು ಮಾಡಿಲ್ಲ ನಿಂಗೆ?
ಅಯ್ಯೋ ಮಾಡ್ತಾನೆ ಇದ್ರು, ಪ್ರಪೋಸ್ ಮಾಡಾಕ ಎದ್ರುಕೊಳ್ಳೋರು. ಸಟ್ಟಳ್ಳಿ ಶಿವರಾಜನ್ ತಂಗಿ ಅಂದರೆ ಭಯ ಎಲ್ಲರಿಗೂ.
ನೀನೇನ್ ಹೀರೋಯಿನ್ ತರ ಇದ್ದೆ ಏನೋ?
ನಾನು ಹೀರೋಯಿನ್ ಥರ ಈಗಲೂ ಹಂಗೆ ಇರೋದು.
ರಶ್ಮಿಕಾ ಮಂದಣ್ಣ ನೀನು, ರಶ್ಮಿಕಾ ಮಂದಣ್ಣ.
ಅಲ್ಲ, ಈಗಲೂ ಹಂಗೆ ಇರೋದು. ರಶ್ಮಿಕಾ ಮಂದಣ್ಣಂಗಿಂತ.
ಅಲ್ಲ, ವಿಡಿಯೋ ಮಾಡಮ್ಮ, ವಿಡಿಯೋ ನೋಡಮ್ಮ, ವಿಡಿಯೋಲಿ ಮಾತಾಡಮ್ಮ ಅಂದ್ರೆ ಎಲ್ಲ ನಾನೇ ಮಾತಾಡ್ದೆ. ಅಲ್ಲಿ ಸೈಡಲ್ಲಿ ಮೇಯ್ಕೊಂಡ್ ಕೂತೈತೆ
ಬನ್ನಿ ಚಳಿ ಮಾಡ್ಕೊತೀನಿ.
ಕಮಲಮ್ಮ. ಕಮಲಮ್ಮ ಎಂತ ಮಗಳಿಗೆ ಜನ್ಮ ಕೊಟ್ಬಿಟ್ಟವ್ ಕಮಲಮ್ಮ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಡೆ ತಪಸ್ಸು ಮಾಡಿ ಪಡಿಬೇಕಿಂತ.
ದಯವಿಟ್ಟು ಯಾರ ಮುಂದೆನೂ ನಕ್ಬೇಡ ನೀನು. ಸೊ ಈಗ ಈ ಕತೆನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಇನ್ನು ಚಿಕ್ಕ ಚಿಕ್ಕ ಕತೆ ಹೇಳ್ತೀನಿ. ಅಲ್ಲಿ ಕುಕ್ಕರ್ ಕುಗ್ತಾ ಇದೆ, ಊಟ ರೆಡಿ ಇದೆ, ಊಟ ಮಾಡಿ ಮಲ್ಕೋಬೇಕು. ಸದ್ಯಕ್ಕೆ ನಮಸ್ಕಾರ, ಬಾಯ್ ಬಾಯ್. ಈ ವಿಡಿಯೋ ಚಿಕ್ಕದಾಗಿ ತಪ್ಪಾಗಿ ಮಾಡಿದೀವಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಐ ಅಮ್ಮ ಅಲ್ಲಿ ನೋಡಿ,
ಬಾಯ್,
ಏ ಹಿಂಗ್ ಮಾಡಿ
ನಮಸ್ತೆ.
ತೋಮ್ ತೋಮ್ ಹಿಂಗಿಡ್ಕ ಹಿಂಗೆ.
ಅದು ಓವರ್ ಆಯ್ತು. ತಿಕ್ಲು ಅಂತಾರೆ.